ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿ ಆಯಿತು. ಅದು ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರಿಗೂ ಕೂಡ ಅದು ಅನ್ವಯ ಆಗಬೇಕು. ಆ ಥರ ಇವತ್ತು ಮೆಕ್ಕೆಜೋಳಕ್ಕೆ ಕನಿಷ್ಠ 3000 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ದರ ನಿಗದಿ ಆಗಬೇಕು. ಭತ್ತಕ್ಕೆ ಪ್ರತಿ ಕ್ವಿಂಟಲ್ಗೆ 4000 ರೂಪಾಯಿ ನಿಗದಿ ಆಗಬೇಕು. ನಾಳೆಯಿಂದಲೇ ಸರ್ಕಾರ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಬೇಕಂತಂದು ಹೇಳಿ ಬೇಡಿಕೆ.
ಸರ್, ಈ ಪ್ರತಿಭಟನೆ ಆರಂಭಕ್ಕೂ ಮುನ್ನ ಜಿಲ್ಲಾಧಿಕಾರಿ ಅಥವಾ ಯಾರಾದ್ರೂ ನಿಮ್ಮನ್ನ ಸಂಪರ್ಕ ಮಾಡಿದ್ರ? ಏನಾದ್ರೂ ಸಂಧಾನ ಸಭೆಗೆ ಏನಾದ್ರು ಕರೆದ್ರ ಅಂತ?
ಸಂಧಾನ ಸಭೆ ಅಂದ್ರೆ 2700 ರೂಪಾಯಿ ನಮ್ಮ ಹಾವೇರಿ ಜಿಲ್ಲೆಗೆ ರಿಕವರಿ ಆಧಾರದ ಮೇಲೆ ಕೊಡ್ತೀವಿ ಅಂತಾರ. ಆದ್ರೆ ಅದು ನಮಗೆ ಯಾರಿಲ್ಲ. ಅಲ್ಲಿ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರದಲ್ಲಿ ಏನು ಹೋರಾಟ ನಡೆದಾಗ ಸರ್ಕಾರ ನಿಗದಿ ಪಡಿಸ್ತು, ಅದೇ ದರನೂ ಕೂಡ ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರಿಗೆ ಸಿಗುತ್ತೆ.
ಈ ಹೋರಾಟ ಎಷ್ಟು ದಿನ ಇರುತ್ತೆ ಅಥವಾ ಒಂದೇ ದಿನಕ್ಕೆ ಸಾಂಕೇತಿಕವಾಗಿರುತ್ತಾ ಅಥವಾ ಆವರಾತ್ರಿ ಧರಣಿಯಾಗಿ ಮುಂದುವರಿಯುತ್ತಾ?
ಇದು ಸಾಂಕೇತಿಕ ಸರ್. ಇವತ್ತು ನಾಳೆ ಅದ್ರೊಳಗಾಗಿ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸ್ತಾ ಇದ್ರೆ ನಾವು 24ನೇ ತಾರೀಕು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕ್ತೇವೆ.
ಸರ್, ನಿಮ್ದೇನಿದೆ ಸರ್? ಮತ್ತು.